ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Immanuel kitchen ಗೆ ಸ್ವಾಗತ. ನಾನಿವತ್ತು ಮಾಡ್ತಿದ್ದೀನಿ ಬೆಂಡೆಕಾಯಿ ಸಾಂಬಾರು. ಹೀಗೆ ಮಾಡಿದರೆ ತುಂಬ ಟೇಸ್ಟ್ ಆಗುತ್ತೆ. ಮನೆ ಮಂದಿ ಎಲ್ಲ ಒಂದು ತುತ್ತನ ಜಾಸ್ತಿನೇ ಊಟ ಮಾಡ್ತಾರೆ, ಅಷ್ಟು ರುಚಿಯಾಗಿ ಅಷ್ಟು ಟೇಸ್ಟಾಗಿ ಬರುತ್ತೆ. ನೀವು ಒಂದ್ಸಲ ಹೀಗೆ ಮಾಡಿ ನೋಡಿ. ಹೀಗೆ ಇದು ಹೇಗೆ ಮಾಡೋದು ಒಂದ್ಸಲ ನೋಡಿ ಬರುವ. ಇಲ್ಲಿ ಮಸಾಲೆ ತೊಗೊಳ್ತಿದ್ದೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ, ಅರ್ಧ ಟೀ ಸ್ಪೂನು ಜೀರಿಗೆ, ಕಾಲು ಟೀ ಸ್ಪೂನ್ ಮೆಂತ್ಯ, ಸ್ವಲ್ಪ ಹಳದಿ, ಒಂದು 3-4 ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಶುಂಠಿ, ಒಂದು ಟೇಬಲ್ ಸ್ಪೂನು ಕೊತ್ತಂಬರಿ, ಒಂದು ಸ್ವಲ್ಪ ಹುಳಿ, ಮತ್ತಿಲ್ಲಿ ಒಂದು ಕಾಲು ಟೀ ಸ್ಪೂನು ಕಾಳು ಮೆಣಸು, ಮತ್ತು ಮುದ್ದೆ ಮೆಣಸು, ಬೆಳಗ್ಗೆ ಮೆಣಸು ಒಂದು 4-5 ತೊಗೊಂಡಿದ್ದೀನಿ. ಖಾರದ ಮೆಣಸು ಒಂದು 4 ತೊಗೊಂಡಿದ್ದೀನಿ. ಯಾಕೆಂದರೆ ನಾನು ಖಾರದ ಯಾಕೆ ತೊಗೊಂಡಿದ್ದೀನಿ ಅಂದರೆ ಇದು ಬೆಳಗ್ಗೆ ಮೆಣಸು ಖಾರ ಇಲ್ಲ, ಅದಕ್ಕೋಸ್ಕರ ನಾನು ಖಾರದ ಒಂದು 4 ತೊಗೊಂಡಿದ್ದೀನಿ. ಈಗ ಇದು ಮಿಕ್ಸಿಯ ಜಾರಿಗೆ ಹಾಕ್ತಿದ್ದೀನಿ. ನಾನು ಒಗ್ಗರಣೆಗೆ ಎಣ್ಣೆ ತೊಗೊಂಡಿದ್ದೀನಿ. ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ನೀರುಳ್ಳಿ, ಟೊಮೆಟೊ. ನಾನಿಲ್ಲಿ ಒಂದು ಪಾತ್ರೆಗೆ 1 ಟೇಬಲ್ ಸ್ಪೂನು ಎಣ್ಣೆ ತೊಗೊಂಡಿದ್ದೀನಿ. ಇದು ಬೆಂಡೆಕಾಯಿ ಫ್ರೈ ಮಾಡಲಿಕ್ಕೆ ಮೊದಲು ಇದು ಫ್ರೈ ಮಾಡಲಿಕ್ಕೆ ಹಾಕ್ತಿದ್ದೀನಿ. ನಾನಿಲ್ಲಿ ಅರ್ಧ ಕೆಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಹಾಕ್ತಿದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಈಗ ಇದು ಬೆಂಡೆಕಾಯಿ ಫ್ರೈ ಆಗುವಾಗಲೇ ನಾನು ಉಪ್ಪನ್ನು ಹಾಕ್ತಿದ್ದೀನಿ. ಯಾಕೆಂದರೆ ಫ್ರೈ ಆಗುವಾಗ ಹಾಕಿದರೆ ಇದಕ್ಕೆ ಉಪ್ಪು ಹಿಡಿಯುತ್ತೆ ಚೆನ್ನಾಗಿ, ಅದಕ್ಕೋಸ್ಕರ ಈಗ ನಾನು ಹಾಕ್ತಿದ್ದೀನಿ. ಇದು ಒಳ್ಳೆ ಮಿಕ್ಸ್ ಮಾಡುವ ಈಗ. ಇದು ಸ್ವಲ್ಪ ಫ್ರೈ ಆಗಲಿ, ಅಲ್ಲಿವರೆಗೆ ನಾವು ಮಸಾಲೆ ರೆಡಿ ಮಾಡುವ. ಈಗ ನೋಡಿ, ಈಗ ಒಳ್ಳೆ ಫ್ರೈ ಆಗಿದೆ. ಈಗ ಒಂದು 5 ನಿಮಿಷ ಫ್ರೈ ಮಾಡಲಿಕ್ಕೆ ಬಿಟ್ಟಿದ್ದೆ. ಈಗ ಒಂದು ಪ್ಲೇಟಿಗೆ ನಾನು ಇದನ್ನ ತೆಗೀತಿದ್ದೀನಿ. ನೋಡಿ, ಈಗ ಅದೇ ಪಾತ್ರೆಗೆ ನಾನು ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ತೊಗೊಳ್ತಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ನೋಡಿ ಚಿಟಿ ಚಿಟಿ ಅಂತ ಉಂಟು. ಈಗ ನಾನು ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ನಾನೀಗ ಕರಿಬೇವು ಹಾಕ್ತಿದ್ದೀನಿ. ಮತ್ತು ಒಂದು ನೀರುಳ್ಳಿ ಸ್ಲೈಸ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ತಿದ್ದೀನಿ. ಇದು ನೀರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನೀರುಳ್ಳಿ ಫ್ರೈ ಆಯಿತು. ನಾನು ತೊಗೊಂಡಿದ್ನಲ್ಲ 2 ಟೊಮೆಟೊ ಹಾಕ್ತಿದ್ದೀನಿ. ಈಗ ಇದು ಟೊಮೆಟೊ ಒಂದು 5 ನಿಮಿಷ ಒಳ್ಳೆ ರೀತಿಯಲ್ಲಿ ಫ್ರೈ ಆಗಲಿ. ಇದು ಫ್ರೈ ಆಗಲಿಕ್ಕೆ ಬಿಡುವ. ನೋಡಿ, ಈಗ ಟೊಮೆಟೊ ಒಳ್ಳೆ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಗ್ರೈಂಡ್ ಮಾಡಿದ್ನಲ್ಲ ಈ ಮಸಾಲೆ ಇದಕ್ಕೆ ಹಾಕ್ತಿದ್ದೀನಿ.
ನೋಡಿ, ಮಸಾಲ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಯಾಕೆಂದರೆ ನಾವು ಈ ಮಸಾಲ ನಾವು ಫ್ರೈ ಮಾಡಿರಲಿಲ್ವಲ್ಲ ಮೊದಲು, ಹಾಗಾಗಿ ನಾನು ಈ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಒಂದು 5 ನಿಮಿಷ ಒಳ್ಳೆ ರೀತಿ ಚೆನ್ನಾಗಿ ಫ್ರೈ ಆಗಲಿ. ಸ್ಲೋ ಬೆಂಕಿಯಲ್ಲಿ ಇದನ್ನ ಫ್ರೈ ಮಾಡಬೇಕಾಗ್ತದೆ. ಒಂದು 5 ನಿಮಿಷ ಫ್ರೈ. ನೋಡಿ, ಮಸಾಲೆ ಚೆನ್ನಾಗಿ ಫ್ರೈ ಆಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ. ಇದನ್ನು ಸ್ವಲ್ಪ ತಿರ್ಸ್ತೀನಿ ಆಚೆ ಈಚೆ. ನೋಡಿ, ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಮಾತ್ರ. ಇಷ್ಟು ಫ್ರೈ ಆಗಬೇಕು ಮಸಾಲೆ ಇದು. ಇದು ಫ್ರೈ ಆದಷ್ಟು ರುಚಿ. ನೋಡಿ, ಮಸಾಲೆ ಒಳ್ಳೆ ರೀತಿಯಲ್ಲಿ ಫ್ರೈ ಆಗಿದೆ. ನಾನೀಗ ನೀರು ಹಾಕ್ತೀನಿ ಇದಕ್ಕೆ. ನಿಮಗೆ ತುಂಬ ತೆಳು ಮಾಡಬೇಡಿ, ಸ್ವಲ್ಪ ನಿಮಗೆ ಹೇಗೆ ಬೇಕಾಗಿ ಮಾಡ್ಕೊಳ್ಳಿ. ನಾನು ತುಂಬ ತೆಳು ಮಾಡ್ತಾಯಿಲ್ಲ ಇದನ್ನ. ತುಂಬ ತೆಳು ಮಾಡಿದರೆ ಅಷ್ಟು ರುಚಿ ಬರಲ್ಲ ಇದು. ನಾನು ಮಸಾಲಕ್ಕೆ ಉಪ್ಪು ಹಾಕ್ಕೊಂಡಿರಲಿಲ್ಲ, ಬೆಂಡೆ ಫ್ರೈ ಮಾಡುವಾಗ ಹಾಕಿದ್ದೆ, ಮಸಾಲೆಗೆ ಉಪ್ಪು ಹಾಕಿರಲಿಲ್ಲ. ಈಗ ನಾನು ಅದಕ್ಕೆ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ತಿದ್ದೀನಿ ನಾನು. ನೋಡಿ, ನಾನು ಮಸಾಲೆಗೆ ನೀರು ಹಾಕಿದ್ದೀನಿ. ಇಷ್ಟು ನಾನು ನೀರು ಹಾಕಿದ್ದೀನಿ, ಮತ್ತು ಬೇಕಾದರೆ ಮತ್ತೆ ಹಾಕ್ಕೊಳ್ತೀನಿ. ನೋಡಿ, ಈ ಟೈಮಲ್ಲಿ ನಾನು ಮಸಾಲೆ ಇದು ಸಾರೀಗ ಕುದಿಲಿಲ್ಲ, ಕುದಿಯೋ ಮೊದಲೇ ನಾನೀಗ ಇದಕ್ಕೆ ಫ್ರೈ ಮಾಡಿದ ಬೆಂಡೆಕಾಯಿಯನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಈಗ ಇದರಲ್ಲಿ ಒಂದು ಒಳ್ಳೆ ಕುದಿಲಿ, ಈ ಮಸಾಲೆಯಲ್ಲಿ ಬೆಂಡೆಕಾಯಿ ಒಳ್ಳೆ ಕುದಿಲಿ, ಒಂದು 5 ನಿಮಿಷ ಕುದಿಲಿಕ್ಕೆ ಬಿಡ್ತಿದ್ದೀನಿ. ನೋಡಿ, ಈಗ ಒಳ್ಳೆ ರೀತಿಯಲ್ಲಿ ಕುದೀತಾ ಇದೆ. ನಾನು ಈ ಟೈಮಲ್ಲಿ ಇದಕ್ಕೆ ಒಂದು ಸಣ್ಣದು ಒಂದು ಬೆಲ್ಲ ಹಾಕ್ತಿದ್ದೀನಿ. ಬೆಲ್ಲ ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ನಿಮಗೆ ಸಾರು ದಪ್ಪ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನನಗೆ ಸಾರು ತುಂಬ ಬೇಡ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಮಸಾಲೆ ಚೆನ್ನಾಗಿ ಕುದ್ದಿದೆ ಸಾಂಬಾರು. ಈ ಟೈಮಲ್ಲಿ ನಿಮಗೆ ಉಪ್ಪು ಚಪ್ಪೆ ಆದರೆ ನೋಡಿ ಉಪ್ಪು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಚಪ್ಪೆ ಇದೆ, ಆಗ ನಾನು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ನೋಡಿ ನೋಡಿ, ಈ ಅನ್ನಕ್ಕೆ ನಾನು ಹಾಕ್ತಿದ್ದೀನಿ. ತುಂಬ ಟೇಸ್ಟ್ ಬರುತ್ತೆ ಹೀಗೆ ಮಾಡಿದರೆ. ನೀವು ಒಂದು ಸಲ ಮಾಡಿ ನೋಡಿ. ಹೀಗೆ ಮಾಡಿದರೆ ಒಂದು ತುತ್ತು ಅನ್ನ ಜಾಸ್ತಿ ಹೋಗುತ್ತೆ, ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬೆಂಡೆಕಾಯಿ ಸಾಂಬಾರು. ನಿಮಗೆ ಈ ಬೆಂಡೆಕಾಯಿ ಸಾಂಬಾರು ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇನ್ನು ನಾನು ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ನಾನು ಬರ್ತೀನಿ. ಬಾಯ್.